Welcome to R V tailoring and Aari embroidery. ಇವತ್ತಿನ ವಿಡಿಯೋದಲ್ಲಿ ಒಂದು ಐದು ನಿಮಿಷದಲ್ಲಿ ನಾವು ಹೇಗೆ ಫಾಸ್ಟಾಗಿ ಮತ್ತು ಪರ್ಫೆಕ್ಟಾಗಿ ಸ್ಲೀವ್ಸನ್ನು ಕಟಿಂಗ್ ಮಾಡ್ಕೊಳ್ಳೋದು, ಮತ್ತು ನೋಡಿ ಇವೆಲ್ಲ ಯೂಸ್ ಮಾಡ್ಕೊಂಡು ನಾವು ಹೇಗೆ ಸ್ಲೀವ್ಸನ್ನು ಕಟಿಂಗ್ ಮಾಡ್ಕೊಳ್ಳೋದು ಅಂತ. ಎಕ್ಸ್ಪೆಷಲಿ ನೋಡಿ, ಎಲ್ಲ ಸಾಮಾನ್ಯವಾಗಿ ಶೇಪ್ ತೆಗೆಯೋದ್ರಲ್ಲೇ ತುಂಬ ಎಡುತ್ತಾರೆ, ಆದರೆ ಹೇಗೆ ಇದನ್ನು ಉಪಯೋಗಿಸ್ಕೊಂಡು ನಾವು ಶೇಪನ್ನು ತೆಕ್ಕೊಳ್ಳೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಒಂದು ಐದು ನಿಮಿಷದಲ್ಲಿ, ಜಸ್ಟ್ ಫೈವ್ ಮಿನಿಟ್ಸಲ್ಲಿ ನೀವು ಯಾವ ರೀತಿ ಸ್ಲೀವ್ಸ್ ಕಟಿಂಗನ್ನು ಕಲ್ತ್ಕೋತೀರ, ಈ ವಿಡಿಯೋ ಫುಲ್ ನೋಡಿ ಮುಗಿಸೋ ಅಷ್ಟರಲ್ಲಿ ನಿಮಗೆ ಪರ್ಫೆಕ್ಟಾಗಿ ಸ್ಲೀವ್ಸ್ ಕಟಿಂಗ್ ಹೇಗೆ ಮಾಡೋದು ಅನ್ನೋದನ್ನು ತಿಳ್ಕೊತೀರ. ಆಗಿದ್ದರೆ ಶುರು ಮಾಡೋಣ, ತಡ ಮಾಡೋದು ಬೇಡ. ನೋಡಿ, ನಾಲ್ಕು ಫೋಲ್ಡಾಗಿ ಬ್ಲೌಸ್ ಪೀಸನ್ನು ಮಡಚಿ ಹಾಕ್ಕೊಂಡಿದ್ದೀನಿ. ಮೇನ್ ಫ್ಯಾಬ್ರಿಕ್ ಮೇಲೆ ಕಟಿಂಗನ್ನು ಮಾಡ್ತಾ ಇರುವಂಥದ್ದು ನಾನು. ಈಗ ನೋಡ್ಬೋದು ಸ್ಲೀವ್ಸನ್ನು, ಇದು ನಾನೇ ಸ್ಟಿಚ್ ಮಾಡಿರುವಂಥ ಬ್ಲೌಸು. ಮತ್ತು ಇನ್ನೊಂದು ಕಸ್ಟಮರ್ದು ಏನಂತಂದರೆ ನೋಡಿ, ಇದಕ್ಕೆ ಇದು ಲೈನಿಂಗ್ ಕೊಟ್ಟಿದ್ದಾರೆ. ಎಷ್ಟು ಹೇಳಿದ್ರೆ ಕೇಳಲ್ಲ, ಅದರಲ್ಲೂ ಒಳ್ಳೆ ಫಿನಿಶಿಂಗ್ ಬೇಕು ಅಂತಾರೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಫಿನಿಶಿಂಗ್ ಅನ್ನೋದು, ತುಂಬಾ ಚೆನ್ನಾಗಿ ಬರುತ್ತೆ. ಮ ನಾ ಇನ್ನೂ ಇದಕ್ಕೆ ಐರನ್ನೇ ಮಾಡಿಲ್ಲ, ಆದರೂ ಎಷ್ಟು ಫಿಟ್ಟಾಗಿದೆ. ಈ ರೀತಿ ಬರಬೇಕು. ಈಗ ನಾವು ಸ್ಲೀವ್ಸನ್ನು ಲೆಂತನ್ನು ತಗೊಳ್ಳೋಣ, ಯಾವ ರೀತಿ ಬರುತ್ತೆ, ತಗೊಳ್ಳೋದು ಯಾವ ರೀತಿ ಅನ್ನೋದನ್ನು ಈಗ ನೋಡೋದಾದರೆ ನೋಡಿ, ಇಲ್ಲಿಂದ ಇದು ನಾವು ಹಾಫ್ ಇಂಚ್ ಕಾಣಿಸ್ತಿದೆಯಾ, ಹಾಫ್ ಇಂಚ್ ಮಾರ್ಜಿನ್ ಬಿಟ್ಕೊತೀನಿ. ಇಲ್ಲಿಂದ ಇಲ್ಲಿಂದ ಈ ರೀತಿ ಇಟ್ಕೋಬೇಕು. ಏನು ಇದಕ್ಕೆ ಟೇಪ್ ಅವಶ್ಯಕತೆಯೇ ಬರಲ್ಲ, ಆ ರೀತಿ ಕಟ್ಟಿಂಗನ್ನು ಮಾಡ್ಕೋಬೋದು. ನೋಡಿ, ಇಲ್ಲಿ ನಮಗೆ ಸ್ಟಿಚಿಂಗ್ ಬಂದಿದೆಯಲ್ಲ, ಅಲ್ಲಿಗೆ ಮಾರ್ಕು, ಪುನಃ ಒಂದು ಹಾಫ್ ಇಂಚ್ಗೆ ಮಾರ್ಕ್ ಹಾಕ್ಕೊಂಡು ಇದನ್ನು ನಾವು ಸ್ಕೇಲಿಂದ ಗೆರೆಯನ್ನು ಎಳ್ಕೋಬೇಕು. ನೋಡಿ, ಈ ರೀತಿ ಗೆರೆ ಹಾಕ್ಕೊಳ್ಳೋಣ. ಈ ರೀತಿ ಗೆರೆ ಹಾಕೊಂಡಿದ್ದಾಯಿತು. ಹಾಕೊಂಡಿದ್ದಾದ ನಂತರ ಸ್ಲೀವ್ಸ್ ಲೂಸು, ಈಗ ನಾವು ಸ್ಲೀವ್ಸ್ ಲೂಸನ್ನು ಎಷ್ಟು ತಗೊಳ್ಳೋದು ಅಂತ ಈಗ ನೋಡೋದಾದರೆ ನೋಡಿ, ಇದನ್ನು ಈ ರೀತಿ ಇಟ್ಕೋಬೇಕು. ಇಟ್ಕೊಂಡು ಪರ್ಫೆಕ್ಟಾಗಿ ಇಲ್ಲಿಗೆ ಬರುತ್ತೆ. ಇಲ್ಲಿಗೆ ಬಂತಲ್ವಾ. ಈಗ ನಾವು ಇಲ್ಲಿಂದ ಇಲ್ಲಿಗೆ ಎರಡು ಎರಡು ಇಂಚನ್ನು ಎಕ್ಸ್ಟ್ರಾ ಬಿಟ್ಕೋಬೇಕು. ಎಕ್ಸ್ಟ್ರಾ ಬಿಟ್ಕೊಂಡು ನಾವು ಇಲ್ಲಿಂದ ಡೌನಿಂಗ್ ಎಷ್ಟು ತಗೊಳ್ಳೋದು ಈಗ ನೋಡಿ, ಇಲ್ಲಿಂದ ಬಂದು ಇದು ಎಂಟೂವರೆ ಇಂಚು ರೆಡಿ ಇದೆ. ಹಾಫ್ ಇಂಚ್ ಮಾರ್ಜಿನ್ಗೆ ಹೋದರೆ ಒಂಬತ್ತು ಇಂಚಿದೆ ರೆಡಿ. ಹಾಫ್ ಇಂಚ್ ಮಾರ್ಜಿನ್ಗೆ ಹೋದರೆ ನಮಗೆ ಎಂಟೂವರೆ ಇಂಚ್ ಬರುತ್ತೆ. ಹಂಗಾಗಿ ನಾವು ಇಲ್ಲಿ ಮೂರುವರೆಯನ್ನು ಡೌನಿಂಗ್ ತಗೊಳ್ಳೋಣ. ಇಲ್ಲಿ ಮೂರುವರೆ ಡೌನಿಂಗ್. ಇಷ್ಟೆಲ್ಲ ಪಾಯಿಂಟ್ಸನ್ನು ನೀವು ನೆನ್ಪಿಟ್ಕೊಂಡ್ಬಿಟ್ರೆ, ನೀವು ಬೇಕಂದರೆ ನಾನು ಚಾರ್ಟ್ ಮಾಡಿ ಹಾಕ್ತೀನಿ ಮುಂದಿನ ವೀಡಿಯೋಗಳಲ್ಲಿ. ನೋಡಿ, ಇಲ್ಲಿ ಎರಡು ಇಂಚ್ವರೆಗೂ ಈ ರೀತಿ ಮಾರ್ಕನ್ನು ಮಾಡ್ಕೋಬೇಕು. ಮಾರ್ಕನ್ನು ಮಾಡ್ಕೊಂಡಿದ್ದಾದ ನಂತರ ಈ ಮಾರ್ಕಿಗೆ ಒಂದು ನೋಡಿ, ಈ ಮಾರ್ಕಿಗೆ ಒಂದು ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕೋಬೇಕು, ಮತ್ತು ಇಲ್ಲಿಗೆ ಒಂದು ಗೆರೆ, ಅದನ್ನು ನಾನು ತೋರಿಸ್ತೀನಿ. ಈಗ ನೋಡಿ, ಈಗ ಈಗ ನೋಡಿ ಈ ರೀತಿ ಇಟ್ಕೊಳ್ಳೋಣ. ಇಲ್ಲಿಂದ ಇಲ್ಲಿವರೆಗೂ ಯಾವುದೇ ಕಟಿಂಗನ್ನು ಮಾಡೋಂಗಿಲ್ಲ, ಒಂದು ಇಂಚು ಅಲ್ಲಿಂದ ಈ ರೀತಿ ಮಾರ್ಕನ್ನು ಹಾಕೋಬೇಕು. ಈ ರೀತಿ ಮಾರ್ಕ್ ಹಾಕ್ಕೊಂಡಿದ್ದಾದ ನಂತರ ನೋಡಿ ಈ ರೀತಿ ಇದನ್ನು ಒಂದು ಚಿಕ್ಕದಾಗಿ ರಫಾಗಿ ಹಾಕ್ಕೊಂಡು ಅದ್ರ ಮೇಲೆ ನಾವು ಗೆರೆಯನ್ನು ಹಾಕ್ಕೊಂಡ್ರೆ ಆಯಿತು. ನೀವು ಕಾಮನ್ನಾಗಿ ಏನು ಮಿಸ್ಟೇಕ್ ಮಾಡ್ತೀರಾ ಅಂದರೆ ಇಲ್ಲಿಂದ ತೆಗೆದು ಹೀಗೆ ಹೊಟ್ಟೋಗ್ತೀರ. ನೋಡಿ ಶೇಪ್ ತೆಗಿವಾಗ ಹೀಗೆ ಹೊಟ್ಟೋದಾಗ ಇಷ್ಟು ಬಟ್ಟೆ ಎಕ್ಸ್ಟ್ರಾ ಉಳ್ಕೊಂತು. ಇಷ್ಟು ಬಟ್ಟೆ ನಿಮ್ಗೆ ಎಕ್ಸ್ಟ್ರಾ ಉಳ್ಕೊಂತು ಅಂದರೆ ಆಟೋಮೆಟಿಕ್ಕಾಗಿ ಹಿಂದೆ ಬುಕ್ಕೆ ಬುಕ್ಕೆ ಒಂಥರ ಬುತ್ತಿ ರೀತಿ ಬಂದ್ಬಿಡುತ್ತೆ. ಈಗ ಎಕ್ಸ್ಟ್ರಾ ಈಗ ನಮಗೆ ಇಷ್ಟು ಸಾಕು ಅಂದಾಗ ನಮಗೆ ಎಕ್ಸ್ಟ್ರಾ ಇದೆ ಅಂದಾಗ ಅದು ಏನಾಗುತ್ತೆ ಹೇಳಿ, ಅದು ತೊಂದರೆನೇ ಆಗುವಂಥದ್ದು. ಹಂಗಾಗಿ ನಾವು ಅಷ್ಟಕ್ಕೆ ಇಟ್ಕೋಬೇಕು. ಈಗ ಕೆಳಗಡೆಗೆ ಈ ಈ ಕಡೆಯಿಂದ ಇಟ್ಕೊಂಡು ಇಲ್ಲಿಂದ ಹಿಂಗೆ ಒಂದು ಮಾರ್ಕನ್ನು ಹಾಕ್ಕೊಂಡ್ರೆ ರಫಾಗಿ ಹಾಕ್ಕೊಳ್ಳಿ, ಆಮೇಲೆ ಎಳ್ಕೊಂಡ್ರೆ ಆಯಿತು. ನೋಡಿ ಈ ರೀತಿ ಹಾಕ್ಕೊಂಡ್ರೆ ಇಲ್ಲಿ ನಾವು ಶೇಪನ್ನು ತಗೊಳ್ಳೋದು. ಇಷ್ಟಕ್ಕೆ ಮಾತ್ರ ಇಷ್ಟೇ ತೆಗಿಬೇಕು, ಇಲ್ಲಿವರೆಗೂ ತೆಗಿಬಾರ್ದು. ಈಗ ನೋಡಿದ್ರಲ್ಲ, ಇಷ್ಟೇ ಪಾಯಿಂಟ್ಸ್ ಇದು ಸ್ಲೀವ್ಸಲ್ಲಿ ತುಂಬಾ ಈ ನೀಟಾಗಿ ಕಟಿಂಗನ್ನು ಮಾಡ್ಕೋಬೋದು. ಈಗ ನೋಡಿ ಜಸ್ಟ್ ಕಟಿಂಗ್ ಮಾಡ್ಕೊಳ್ಳೋದಷ್ಟೇ, ಇಷ್ಟೇ ಪಾಯಿಂಟ್ಸು, ಯಾವುದೇ ತೊಂದರೆ ಇಲ್ಲದೆ ಇರೋ ರೀತಿ ನಿಮಗೆ ಕಟಿಂಗು ಬರುತ್ತೆ. ಈ ರೀತಿ ಟ್ರೈ ಮಾಡಿ ಒಂದು ಸತ ನೀವು. ನಿಮಗೆ ಏನಾರ ಪ್ರಾಬ್ಲಮ್ಸ್ ಬಂತು ಅಂದರೆ ನನಗೆ ಕಮೆಂಟ್ ಮಾಡಿ. ಮತ್ತು ಈ ವಿಡಿಯೋದಲ್ಲಿ ಏನು ಅರ್ಥ ಆಗಿಲ್ಲ ಅನ್ನುವಂಥ ಪಾಯಿಂಟ್ಸ್ ಏನಾರು ಇದ್ದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವು ಇಲ್ಲಿ ಯಾವ ರೀತಿ ಹಾಕ್ಕೊಂಡಿದ್ದೀನೋ ಅದೇ ರೀತಿ ಕಟಿಂಗನ್ನು ಮಾಡ್ಕೋಬೇಕು. ಈಗ ನೋಡಿ ಇದು ಮೇನು, ನಮ್ಗೆ ಇಲ್ಲೊಂದು ನ್ಯಾಚ್ ಮಾಡ್ಕೋಬೇಕು, ಇಲ್ಲಿ ಇಲ್ಲೊಂದು ನ್ಯಾಚನ್ನು ಮಾಡ್ಕೋಬೇಕು. ಮಾಡ್ಕೊಂಡಿದ್ದಾದ ನಂತರ ಈಗ ನೋಡಿ ಇಲ್ಲಿ ನಾವು ಏನು ಶೇಪ್ಗೆ ಮಾರ್ಕ್ ಮಾಡಿದ್ನಲ್ಲ ಈ ರೀತಿ ಮಾರ್ಕನ್ನು ಮಾಡ್ಕೊಳ್ಳೋದು. ಈಗ ನೋಡಿ ಇಷ್ಟು ಪರ್ಫೆಕ್ಟಾಗಿರುವಂಥ ಸ್ಲೀವ್ಸ್ ಅಂತಲೇ ಹೇಳ್ಬೋದು. ಈಗ ನೋಡಿದ್ರಲ್ಲ ಒಂದು ಐದೇ ನಿಮಿಷದಲ್ಲಿ ಯಾವ ರೀತಿ ನಮಗೆ ಸ್ಲೀವ್ಸು ಸಿಕ್ಕೋಗ್ಬಿಡ್ತು ಅಂತ. ಹಾಗಿದ್ರೆ ಇದನ್ನು ಟ್ರೈ ಮಾಡಿ. ತುಸು ತುಂಬ ಜನ ಕಟಿಂಗನ್ನು ತೋರಿಸ್ಕೊಡಿ ಅಂತ ಕೇಳ್ತಾ ಇದ್ದೀರಾ. ಆದಷ್ಟು ನಮ್ಮ ವೀಡಿಯೋಸನ್ನು ಫಾಲೋ ಮಾಡ್ತಾಯಿರಿ ಅಂತ ಹೇಳ್ತಾ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಧನ್ಯವಾದಗಳು ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಬಾಡಿ ಪಾರ್ಟ್ ಕಟಿಂಗ್ ಇರುತ್ತೆ, ಮಿಸ್ ಮಾಡದೆ ಪರ್ಫೆಕ್ಟಾದ ಕಟಿಂಗೋಸ್ಕರ ನಮ್ಮ ವೀಡಿಯೋಸನ್ನು ಫಾಲೋ ಮಾಡಿ. Thank you.